ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ನಿನ್ನೆ ಬೇಲ್ ಸಿಕ್ತು. ಆದ್ರೆ ಈಗ ಚಿಕಿತ್ಸೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗತ್ತೆ? ದರ್ಶನ್ ಮಧ್ಯಂತರ ಜಾಮೀನನ್ನ ಮೊದಲು ಪಡೆದುಕೊಂಡಿದ್ದೇ ಅವರಿಗೆ ಟ್ರೀಟ್ಮೆಂಟ್ ಬೇಕು ಅಂತ. ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ದರ್ಶನ್. ನಿನ್ನೆ ಅವರಿಗೆ ರೆಗ್ಯುಲರ್ ಬೇಲೆ ಸಿಕ್ಬಿಡ್ತು. ಹಾಗಾಗಿ ಈಗ ಸರ್ಜರಿನೋ ಇನ್ನು ಮತ್ತೊಂದಕ್ಕೋ ಅವರು ಎಕ್ಸ್ಟೆಂಡ್ ಮಾಡ್ಕೋಬೇಕು, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬೇಡ, ಯಾಕಂದ್ರೆ ರೆಗ್ಯುಲರ್ ಬೇಲ್ ಸಿಕ್ಬಿಟ್ಟಿದೆ. ಆದ್ರೆ ಈಗ ಟ್ರೀಟ್ಮೆಂಟ್ ವಿಚಾರಕ್ಕೆ ಏನಾಗುತ್ತೆ? ಸರ್ಜರಿ ಆಗತ್ತಾ ಅಥವಾ ಈಗ ನಡೀತಾ ಇರುವಂತಹ ಚಿಕಿತ್ಸೆ ಮುಂದುವರಿಯುತ್ತಾ? ಡಿಸೆಂಬರ್ 11ಕ್ಕೆ ಅಂತ ಸರ್ಜರಿ ನಿಗದಿಯಾಗಿತ್ತು, ಆದರೆ ಇನ್ನೂ ಕೂಡ ಸರ್ಜರಿ ಆಗಿಲ್ಲ. ಸದ್ಯಕ್ಕೆ ಏನಾಗ್ತಾ ಇದೆ? ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅನ್ನ ಪಡಿತಾ ಇದ್ದಾರೆ ದಾಸ. ಫಿಸಿಯೋಥೆರಪಿ ಮೂಲಕ ಗುಣಮುಖ ಮಾಡೋದಕ್ಕೆ ಚಿಂತನೆ ನಡೆದಿದೆ. ಜಾಮೀನು ಸಿಕ್ತು ನಿನ್ನೆ. ಒಂದು ವಾರ ಆದ್ರೂ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ಪಡೆದು ವಾರದ ಬಳಿಕ ಡಿಸ್ಚಾರ್ಜ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಏನ್ ಪಡ್ಕೊಳ್ತಾ ಇದ್ದಾರೆ ಅದು ಹೇಗೆ ಅಂತ ನೋಡ್ತಾ ಹೋದ್ರೆ, ಸರ್ಜರಿ ಮಾಡಲ್ಲ, ಬೆನ್ನೋವಿಗೆ ಔಷಧಿ ಕೊಡ್ತಾರೆ, ಹಾಗೆ ಗುಣಮುಖ ಮಾಡುವಂಥದ್ದು. ಆಪರೇಷನ್ ಮಾಡದೆ ಫಿಸಿಯೋಥೆರಪಿ ಮಾಡಿ ಅದರ ಮೂಲಕ ಗುಣಮುಖ ಮಾಡೋದಕ್ಕೆ ಈಗ ಚಿಕಿತ್ಸೆಗಳು ನಡೀತಾ ಇದೆ. ಔಷಧಿ, ಇಂಜೆಕ್ಷನ್ ಇದೆಲ್ಲ ಜೊತೆ ಕೆಲ ದಿನ ವಿಶ್ರಾಂತಿಗೆ ಕೂಡ ಅವಕಾಶ ಇರುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ನಿನ್ನೆ ದರ್ಶನ್ಗೆ ಬೇಲ್ ಸಿಕ್ತು, ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಈಗ ಸರ್ಜರಿ ಮಾಡಿಸ್ಕೊಳ್ತಾರೋ ಬಿಡ್ತಾರೋ ಅಂತ ಅನ್ನುವಂಥದ್ದು ಅವ್ರಿಗೆ ಬಿಟ್ಟು ವಿಚಾರ ನಿಜ. ಆದ್ರೆ ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಈಗ ಆಸ್ಪತ್ರೆಯಲ್ಲಿರುವಂತಹ ದರ್ಶನ್ ಅಲ್ಲಿಂದ ಡಿಸ್ಚಾರ್ಜ್ ಆಗೋದು ಯಾವಾಗ? ಜೊತೆಗೆ ಈಗ ಬೇಲ್ ಸಿಕ್ಕಿರೋದ್ರಿಂದಾಗಿ ಅವರೇನಾದ್ರೂ ಸರ್ಜರಿ ಬದಲಿಗೆ ಮಾಮೂಲು ಟ್ರೀಟ್ಮೆಂಟ್ಗೆ ಹೋಗುವಂತ ಚಾನ್ಸಸ್ ಕಂಡು ಬರ್ತಾ ಇದೆಯಾ? ವೈದ್ಯರು ಏನ್ ಹೇಳ್ತಿದಾರಂತೆ?
ಪ್ರತಿಮಾ, TV9ಗೆ ಲಭ್ಯವಾಗಿರ್ತಕ್ಕಂಥ ಮೂಲಗಳ ಮಾಹಿತಿಯ ಪ್ರಕಾರ ದರ್ಶನ್ ಸದ್ಯ ಕೆಂಗೇರಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥದ್ದು. ಇನ್ನೂ ಕೂಡ ಅವರಿಗೆ ಫಿಸಿಯೋಥೆರಪಿಯ ಮೂಲಕ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಸದ್ಯದ ಮಟ್ಟಿಗೆ ಕೋರ್ಟ್ಗೆ ಗಮನಕ್ಕೆ ತಂದಿದ್ದರೂ ಕೂಡ ಡಿಸೆಂಬರ್ 11ರಂದು ದರ್ಶನ್ಗೆ ಸರ್ಜರಿಯನ್ನು ಮಾಡಲಾಗುತ್ತೆ ಅಂತ ಹೇಳಿ ಮಾಹಿತಿಯನ್ನು ನೀಡಲಾಗಿತ್ತು. ಆದರೆ ಅವರ BPಯಲ್ಲಿ ಬ್ಲಡ್ ಪ್ರೆಷರ್ನಲ್ಲಿ ವೇರಿಯೇಷನ್ ಇರೋದ್ರಿಂದ ಸರ್ಜರಿಗೆ ದರ್ಶನ್ ರವರು ಇನ್ನೂ ಕೂಡ ಫಿಟ್ ಆಗಿಲ್ಲ, ಈ ಹಿನ್ನೆಲೆ ನಾವು ಸರ್ಜರಿ ಮಾಡ್ತಿಲ್ಲ ಅಂತ ಹೇಳಿ ಮಾಹಿತಿಯನ್ನು ನೀಡಿದರು. ಆ ಬಳಿಕ ದರ್ಶನ್ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸರ್ಜರಿಯನ್ನು ಮಾಡಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಿರ್ತಕ್ಕಂಥದ್ದು. ಅವರ ಕುಟುಂಬ ಕೂಡ ವೈದ್ಯರೊಂದಿಗೆ ಸಮಾಲೋಚನೆಯನ್ನು ಕೂಡ ನಡೆಸಿದ್ದಾರೆ. ಒಂದು ವೇಳೆ ದರ್ಶನ್ಗೆ ಸರ್ಜರಿಯನ್ನ ಮಾಡಿದ್ದೇ ಆದರೆ ಮುಂದಾಗುವಂಥ ಕಾಂಪ್ಲಿಕೇಶನ್ಸ್ಗಳ ಕುರಿತಂತೆ ಸವಿವರವಾಗಿ ಚರ್ಚೆಯನ್ನು ನಡೆಸಿರ್ತಕ್ಕಂಥದ್ದು. ದರ್ಶನ್ ಇನ್ನೂ ಕೂಡ ನಟನೆಯನ್ನ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಅವರ ನಟನೆಗೆ ಇದೇನಾದರೂ ಕೂಡ ತೊಂದರೆ ಆಗುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಿಟ್ ಆಗಿರೋದಕ್ಕೆ ಏನಾದರೂ ಸಮಸ್ಯೆಗಳಾಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತಿದೆ. ಸರ್ಜರಿಯ ಹೊರತಾಗಿ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅನ್ನು ದರ್ಶನ್ಗೆ ನೀಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂತ ಏನು ಅಂತ ಹೇಳಿದ್ರೆ, ಶಸ್ತ್ರಚಿಕಿತ್ಸೆಗೆ ಪರ್ಯಾಯವಾಗಿ ಅನುಸರಿಸಲಾಗುವಂತಹ ಚಿಕಿತ್ಸಾ ವಿಧಾನಗಳನ್ನು ನಾವು ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದ್ರೆ ಫಿಸಿಯೋಥೆರಪಿಯನ್ನು ಮಾಡುವುದರ ಮೂಲಕ ದರ್ಶನ್ಗೆ ಪ್ರಮುಖವಾಗಿ ಬೆನ್ನು ನೋವಿನ ಭಾಗದಲ್ಲಿ ಯಾಕೆ ಉಲ್ಬಣಿಸಿರ್ತಕ್ಕಂಥದ್ದು ಅಂದ್ರೆ, ಲುಂಬರ್ ಸ್ಪೇಸ್ ಅಂತ ಏನು ಹೇಳ್ತೀವಿ, ಅದು ಬೆನ್ನು ಹುರಿ ಹಾದು ಹೋಗಿರ್ತಕ್ಕಂಥ ನರಗಳ ಮೇಲೆ ಸಾಕಷ್ಟು ಒತ್ತಡವನ್ನು ಹೇರುತ್ತೆ. ಈ ಒತ್ತಡದ ಹಿನ್ನೆಲೆಯಲ್ಲಿ ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಉಲ್ಬಣವಾಗಿರ್ತಕ್ಕಂಥದ್ದು. ಇದಕ್ಕೆ ಫಿಸಿಯೋಥೆರಪಿಯ ಮೂಲಕ ಚಿಕಿತ್ಸೆಯನ್ನು ಮಾಡಬೇಕಾಗಿರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದು ಇಂಜೆಕ್ಷನ್ಗಳನ್ನು ನೀಡುವುದರ ಮೂಲಕ, ಸ್ಟಿರಾಯ್ಡ್ ಇಂಜೆಕ್ಷನ್ಗಳನ್ನು ನೀಡುವುದರ ಮೂಲಕ ಕೆಲ ದಿನಗಳವರೆಗೂ ಕೂಡ ಫಿಸಿಯೋಥೆರಪಿಯನ್ನು ಮುಂದುವರಿಸಿ ಫಿಸಿಯೋಥೆರಪಿಯಲ್ಲೇ ಅವರಿಗೆ ಬೆನ್ನು ನೋವಿನ ಸಮಸ್ಯೆ ಉಲ್ಬಣ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಸರಿಪಡಿಸುವಂಥ ಕೆಲಸವನ್ನು ವೈದ್ಯರು ಮಾಡಲು ಮುಂದಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ದರ್ಶನ್ ಸರ್ಜರಿಗೆ ಒಳಗೊಳ್ಳುವಂಥ ಅವಕಾಶಗಳು ತೀರಾ ಕಡಿಮೆ ಅಂತಲೇ ಹೇಳ್ಬೋದು, ಸಾಧ್ಯತೆಗಳು ತೀರಾ ಕಡಿಮೆ ಆಗಿದೆ. ಯಾಕಂದರೆ ಫಿಸಿಯೋಥೆರಪಿಯ ಮೂಲಕ ಕನ್ಸರ್ವೇಟಿವ್ ಟ್ರೀಟ್ಮೆಂಟನ್ನು ಪಡೆದುಕೊಳ್ಳುವುದರ ಮೂಲಕ ದರ್ಶನ್ ತನ್ನ ಬೆನ್ನು ನೋವಿನ ಸಮಸ್ಯೆಗೆ ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಮ್ಮ ಚಿತ್ತವನ್ನು ಹರಿಸಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಪ್ರತಿಮಾ.
Thank you Shivaprasad ತಮ್ಮೆಲ್ಲ ಮಾಹಿತಿಗೆ.